ನ್ಯೂಸ್ ವಿಜಯನಾಡುಗೆ ಸ್ವಾಗತ. ನಾನು ಮಂಜ್ಯಾನಾಯಕ್ಕ್, ಹರಪನಹಳ್ಳಿ. ಶಾಲಾ ಕಟ್ಟಡ ತಳಪಾಯ ಕಳಪೆ ಕಾಮಗಾರಿಗೆ ಕಿತ್ತು ಬೀಸಾಕಿದ ಗ್ರಾಮಸ್ಥರು. ಹರಪನಹಳ್ಳಿ ತಾಲೂಕಿನ ಹಾರಕನಾಳು ದೊಡ್ಡ ತಾಂಡದ ಶಾಲಾ ಕೊಠಡಿ ತಳಪಾಯದ ಮೊದಲ ಹಂತದ ಕಟ್ಟಡ ಕಾಮಗಾರಿ ಸಂಪೂರ್ಣ ಕಳಪೆಯಾಗಿದೆ. ಇದರಿಂದ ಗ್ರಾಮಸ್ಥರು ಬೇಸತ್ತು ಕಿತ್ತೆಸೆದಿದ್ದಾರೆ. ಇನ್ನು ಸುಮಾರು ಹದಿನೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿರುವ ಸುಸಜ್ಜಿತ ಸರ್ಕಾರಿ ಶಾಲಾ ಕಟ್ಟಡ ಕಾಮಗಾರಿ ಕಳಪೆಯಿಂದ ಕೂಡಿದೆ. ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರ ಅಸಡ್ಡೆ ಇದಕ್ಕೆ ಕಾರಣ ಎಂದು ಹಾರಕನಾಳು ದೊಡ್ಡತಾಣದ ಗ್ರಾಮಸ್ಥರು ಆರೋಪ ಮಾಡಿದ್ದಾರೆ. ಇನ್ನು ಈ ಕಟ್ಟಡಕ್ಕೆ ಬಳಸುತ್ತಿರುವ ಕಂಬಿಗಳು ಕಳಪೆಯಾಗಿದೆ. ಅದಲ್ಲದೆ ಕೂಡ ನೂತನ ಕಟ್ಟಡದ ಮೊದಮೊದಲ ಹಂತದ ತಳಪಾಯದ ಕಾಮಗಾರಿಯ ಸಂಪೂರ್ಣ ಕಳಪೆಯಿಂದ ಕೂಡಿದೆ. ಇಂತಹ ಕೆಲಸ ಮಾಡುವ ಕಾಮಗಾರಿ ನಮಗೆ ಬೇಡ. ಇಂತಹ ಅಧಿಕಾರಿಗಳು ಕೂಡ ನಮಗೆ ಗುತ್ತಿಗೆದಾರರು ಇವರ ವಿರುದ್ಧವಾಗಿ ಸೂಕ್ತ ಕ್ರಮ ಜರುಗಿಸಿ ಎಂದು ಸ್ಥಳೀಯ ವರದಿಗಾರ ಮಂಜ್ಯಾನಾಯಕ್ ಆರೋಪ ಮಾಡಿದ್ದಾರೆ. ರಸ್ತೆ ಬದಿಗೆ ಹಾಕುವಂತಹ ವೈಟ್ ಡಸ್ಟ್ ಬಳಕೆ ಮಾಡಿ ಕಟ್ಟಡ ನಿರ್ಮಾಣ ಮಾಡಲು ಮುಂದಾಗಿದ್ದಾರೆ. ಇನ್ನು ಕಡಿಮೆ ಗ್ರೇಡ್ ಹೊಂದಿರುವ, ಕಡಿಮೆ ಪ್ರಮಾಣದಲ್ಲಿ ಇರುವಂತಹ ಒಂದು ಸಿಮೆಂಟ್ ಹಾಕುತ್ತಿರುವುದರಿಂದ ತಳಪಾಯದ ಗಟ್ಟಿ ಬರುತ್ತಿಲ್ಲ ಎಂದು ಆರೋಪ ಮಾಡುತ್ತಿದ್ದಾರೆ. ಕಾಮಗಾರಿ ಗುತ್ತಿಗೆದಾರರ ಸಾದಿಕ್ ಅವರು ಗ್ರಾಮಸ್ಥರ ಮಾತುಗಳನ್ನ ಕಡೆಗಣನೆ ಮಾಡಿದ್ದಾರೆ. ಇನ್ನು ಕಾಮಗಾರಿ ಮಾಡುವಲ್ಲಿ ಮುಂದಾಗಿದ್ದಾರೆ. ಹೆಚ್ಚಿನ ಕಳಪೆ ಕಾಮಗಾರಿ ಮಾಡುವಲ್ಲಿ ಮುಂದಾಗಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ಅಧಿಕಾರಿಗಳಿಗೆ ದೂರು ಸಲ್ಲಿಸಿದ್ರು ಯಾವುದೂ ಕೂಡ ಪ್ರಯೋಜನವಾಗುತ್ತಿಲ್ಲ. ಇನ್ನು ಪ್ರಸ್ತುತ ತಳ ಈ ಒಂದು ಶಾಲೆಯ ತಳಪಾಯದ ಕೆಲಸವನ್ನೇ ಕಳಪೆ ಮಾಡಿದ್ರೆ ಇನ್ನು ಮುಂದೆ ಹೀಗೆ ಎಂಬ ಪ್ರಶ್ನೆ ಕೂಡ ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಇನ್ನು ಕಳಪೆ ಕಾಮಗಾರಿ ಮಾಡಬೇಡಿ ಅಂತ ಗ್ರಾಮಸ್ಥರು ಗುತ್ತಿಗೆದಾರರಿಗೆ ವಾರ್ ಮಾಡಿದ್ರು don't care ಮಾಡುತ್ತಿರುವ ಈ ಒಂದು ಗುತ್ತಿಗೆದಾರ ಸಾದಿಕ್ ಇನ್ನು ಹೆಚ್ಚಿನ ಮಾಹಿತಿಗಾಗಿ ತಾಲೂಕಿನ ಶಾಸಕರ ಬಳಿ ಮಾತನಾಡಿ ಎಂದು ಹಾರೈಕೆಯ ಉತ್ತರವನ್ನ ನೀಡುತ್ತಾರೆ. ಇನ್ನು ಉಡಾಫಿ ಕೂಡ ಮಾಡುತ್ತಿದ್ದಾರೆ. ಇನ್ನು ಇಂಜಿನಿಯರ್ ಅವರಿಗೆ ಕರೆ ಮಾಡಿದ್ರೆ ನಾನು ಹೇಳಿದ ಹಾಗೆ ಕೇಳದೆ ಇರುವಂತ ಗುತ್ತಿಗೆದಾರರಂದ್ರೆ ಇವರೊಬ್ಬ ತನ್ನಂತೆ ತಾನೇ ತನ್ನ ಸಮಸ್ಯೆಯನ್ನ ಮಾಡಿಕೊಳ್ಳಲು ಮುಂದಾಗಿದ್ದಾರೆ ಎಂದು ಇಂಜಿನಿಯರ್ ಸುಭಾಷ್ ನಾಯಕ್ ಪ್ರತಿಕ್ರಿಯೆ ನೀಡಿದ್ದಾರೆ. ಅದಲ್ಲದೆ ಕೂಡ ಇನ್ನು ಇಂಜಿನಿಯರ್ ಸುಭಾಷ್ ನಾಯ್ಕ್ ಕಾಮಗಾರಿಯಲ್ಲಿ ಕೂಡ ಶಾಮೀಲಾಗಿ ಕಳಪೆ ಕಾಮಗಾರಿ ಮಾಡಲು ಮುಂದಾಗಿದ್ದಾರೆ ಎಂಬ ಆರೋಪವೂ ಕೂಡ ಜನರಲ್ಲಿ ಒಂದು ರೀತಿಯ ಅನುಮಾನವೂ ಮೂಡ್ತಾ ಇದೆ. ಏನು ವಿಜಯನಗರ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬಂದು ಇಲ್ಲಿನ ಕಾಮಗಾರಿ ವೀಕ್ಷಣೆ ಮಾಡಿ ಕಳಪೆ ಕಾಮಗಾರಿ ಮಾಡುತ್ತಿರುವ ಮೇಲೆ ಸೂಕ್ತ ಕ್ರಮ ಜರುಗಿಸುವಂತೆ ಗ್ರಾಮಸ್ಥರು ಪಟ್ಟು ಹಿಡಿದಿದ್ದಾರೆ. ಇನ್ನು ಇವರ ಮೇಲೆ ಕೂಡಲೇ ಶಾಸಕರು ಹಾಗೂ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಸೂಕ್ತ ಕಾನೂನು ಕ್ರಮ ಜರುಗಿಸುವಂತೆ ಮಂಜಾನಾಯಕ್ ವರದಿಗಾರರು ಒತ್ತಾಯ ಮಾಡುತ್ತಲೇ ಇದ್ದಾರೆ. ಇನ್ನು ಆಗೊಮ್ಮೆ ಈಗೊಮ್ಮೆ ಬರುವ ಇಂಜಿನಿಯರ್ ಕಾಟಾಚಾರಕ್ಕೆ ಬಂದು ಹೋಗದಂತೆ ಕಾಣುತ್ತಿದೆ. ಸಾವಿರಾರು ವರ್ಷಗಳ ಕಾಲ ಗ್ರಾಮದ ಮಕ್ಕಳ ಅನುಕೂಲ ಕಲ್ಪಿಸುವಂತಹ ಶಾಲೆ ಗುಣಮಟ್ಟವಾಗಿರಬೇಕು. ಇನ್ನು ಇದಕ್ಕೆ ಪ್ರತಿ ಗ್ರಾಮಸ್ಥರ ಕರ್ತವ್ಯವಾಗಿದೆ. ಈ ಬಗ್ಗೆ ಜನರು ದಂಗೆ ಏಳುವ ಮೊದಲು ಸರಿಯಾಗಿ ಕಾಮಗಾರಿ ನಡೆಸಿ ಎಂದು ಗ್ರಾಮಸ್ಥರು ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಸುದ್ದಿಯ ಪ್ರತಿಬಿಂಬ ಯಾವ ರೀತಿಯಲ್ಲಿ ಬರುತ್ತೆ?
म्हणजे काय काय वेळ म्हणते
इसे ऊपर मेले से काय करू रे एक बुद्धि गाना करतो
मोठा भाडा तर आर रकम मोठा भाडा तर आर रकम
ಹ್ಮ್
बघा.
हेट कतरा सिमेंट घर में देख रहे हेट पड़ते हेट पड़ते देखनी रे।
हेट हेट करतो कुठे?
ये ये थी खोदर खोदर होती।
ये हा काय बांध्या
हम्म
उधाव उधाव सिमेंट
हम्म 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 करेक्ट।
ये धूल घाल में जाते ऊपर रिबन दिली ना उघड जाते.
ढेर छोड़ दो, ढेर छोड़ दो रे, हाँ ढेर छोड़ो, ढेर छोड़ दो।
ढाई करू काय?
ಇವತ್ತು ಹರಕನಾಳ ನಮ್ಮ ಏನು ದೊಡ್ಡ ತಾಂಡದ ಒಂದು ಶಾಲೆ ಕಟ್ಟಡ ನಿರ್ಮಾಣಕ್ಕೆ ಇವತ್ತು ನಮ್ಮೂರಲ್ಲಿ ಒಂದು ಶಾಲೆ ಕೊಠಡಿ ಮಂಜೂರನ್ನು ಮಾಡಿದ್ರೆ ಶಾಸಕರು. ಸೊ ಶಾಸಕರು ಪಾಪ ಒಳ್ಳೆ ಕೆಲಸ ಮಾಡ್ರಿ, ಒಳ್ಳೆ ಸ್ಕೂಲ್ ಕಟ್ಟಿಸ್ರಿ ಅಂತಂದೇಳಿ ಎಷ್ಟೋ ಪ್ರಯತ್ನದಿಂದ ಅವರು ಅಷ್ಟೊಂದೆಲ್ಲ ಅವ್ರಿಗೆ ಕೆಲಸವನ್ನ ಕೆಲಸ ಕಾಮಗಾರಿ ಮಂಜೂರು ಮಾಡಿಸಿ ಕಾಂಟ್ರಾಕ್ಟ್ ಕೊಟ್ಟಿರ್ತಾರೆ. ಇಂಜಿನಿಯರ್ ಮತ್ತು ಕಾಂಟ್ರಾಕ್ಟರ್ ಮತ್ತೆ ಮೇಸ್ತ್ರಿಗಳೆಲ್ಲ ಸೇರ್ಕೊಂಡು ಇವತ್ತು ಈ ಒಂದು ಶಾಲೆ ಬಹಳಷ್ಟು ದೊಡ್ಡ ಮಟ್ಟದ ಕಳಪೆ ಕಾಮಗಾರಿಯನ್ನು ಮಾಡ್ಲಿಕ್ಕೆ ಹೊರಟಿದ್ದಾರೆ. ಸೊ ನಾವು ಪ್ರಾರಂಭದಲ್ಲಿ ಅವ್ರಿಗೆ ಹೇಳಿದ್ವಿ, ರಸ್ತೆಯಲ್ಲಿ ಹಾಕುವಂತ ಒಂದು ವೈಟ್ ಡಸ್ಟ್
ಆ ವೈಟ್ ಡಸ್ಟ್ ಇಂದ ಅವ್ರು ಕಟ್ಲಿಕ್ಕೆ ಮುಂದಾಗಿದ್ರು. ಅದನ್ನ ನಾವು ಬೇಡ ಅಂತ ಹೇಳಿ ನಿರಾಕರಿಸಿದ್ವಿ ಗ್ರಾಮಸ್ಥರೆಲ್ಲ ಸೇರಿ. ಆಮೇಲೆ ಮತ್ತೆ ಆದ್ರೂ ಕೂಡ ನಾವು ಅದನ್ನ ವಾಪಸ್ ತಗೊಂಡು ಹೋಗ್ತೀವಿ ಅಂತಂದ ಹೇಳಿ ಅದನ್ನ ಯಾವ ಕಾರಣಕ್ಕೂ ಅದನ್ನ ವಾಪಸ್ ತಗೊಂಡು ಹೋಗಿಲ್ಲ. ಮತ್ತೆ ಅದೇ ವೈಟ್ ಡಸ್ಟ್ ಮತ್ತೆ ಇಲ್ಲಿರ್ತಕ್ಕಂಥ ಸಣ್ಣ ಪುಟ್ಟ ಇವು ಕಾಡುಗಳನ್ನ ಹಾಕಿ ಅದ್ರ ಮೇಲ್ಗಡೆ ಸಿಮೆಂಟ್ ಅನ್ನ ಹಾಕದೆ ಮಣ್ಣನ್ನ ಮುಚ್ಚುವಂತ ಪ್ರಯತ್ನ ಮಾಡ್ತಿದ್ದಾರೆ. ಪ್ರಾರಂಭದಲ್ಲೇ ತಳಪಾಯವನ್ನು ಇವರು ಒಂದು ಕಳಪೆ ಕಾಮಗಾರಿ ಅಂತ ಮಾಡಿದಾಗ ಮುಂದಿನ ಭವಿಷ್ಯದ ಮಕ್ಕಳು ಏನಾದ್ರೂ ಒಳಗ್ ಕೂತ್ಕೊಂಡು ಏನಾದ್ರು ವಿದ್ಯಾಭ್ಯಾಸ ಏನಾದ್ರು ಮಾಡೋ ವೇಳೆಯಲ್ಲಿ ಅಥವಾ ಏನಾದ್ರು ಕುಸಿದು ಬಿತ್ತು ಅಂತಂದ್ ಹೇಳಿದ್ರೆ ಅದಕ್ಕೆ ಆ ಮಕ್ಕಳು ಹೊಣೆ ಯಾರು ಅಂತಕ್ಕಂಥದ್ದು ಪ್ರಶ್ನೆ ಉದ್ಭವ ಆಗೈತಿ. ದಯಮಾಡಿ ಸಂಬಂಧಪಟ್ಟಂತ ಅಧಿಕಾರಿಗಳು ಈ ಒಂದು ಶಾಲೆ ಕೊಠಡಿಯನ್ನ ಈಗೇನ್ ಕಳಪೆ ಮಾಡ್ತಿದ್ದಾರೆ, ಕಳಪೆ ಮಾಡುವಂತ ಶಾಲೆಯನ್ನ ದಯವಿಟ್ಟು ಇದನ್ನ ನಿಲ್ಲಿಸ್ಬಿಟ್ಟು ಅದೇನು ಎಸ್ಟಿಮೇಟ್ ಪ್ರಕಾರವಾಗಿ ಸರಿಯಾದ ರೀತಿ ಸಿಮೆಂಟು ಮತ್ತೆ ಎಂ ಶಾಂಡ್ ಆಗಿರ್ಲಿ ಅಥವಾ ಫಿಲ್ಟರ್ ಎಂ ಶಾಂಡ್ ಆಗಿರ್ಲಿ ಅಥವಾ ಹೊಳಿ ಶಾಂಡ್ ಆಗಿರ್ಲಿ ಅಂತವನ್ನ ಉಸುಗು ತಂದು ಒಳ್ಳೆ ಶಾಲೆಯನ್ನ ಕಟ್ಟಡ ಮಾಡ್ಕೊಡ್ಬೇಕಂತ ನಾವು ವಿನಂತಿಸ್ಕೊಳ್ತೀವಿ ನಾವು ಗ್ರಾಮಸ್ಥರು, ನಮ್ಮ ಎಲ್ಲ ಯುವಕರ ವತಿಯಿಂದ. ದಯವಿಟ್ಟು ಇಂಥ ಕಳಪೆ ಕಾಮಗಾರಿ ಮಾಡ್ಕೊಂಡು ದುಡ್ಡು ಒಡೆಯಂತ, ಲೂಟಿ ಮಾಡೋ ಭ್ರಷ್ಟಾಚಾರ ಮಾಡೋ ಅಂತ ಇಂಥ ವ್ಯವಸ್ಥೆಯನ್ನ ದಯವಿಟ್ಟು ಹಾಳು ಮಾಡಬೇಡಿ. ನಮ್ಮ ಊರಿನ ಶಾಲೆ ಇದು. ನೀವೇನಾದ್ರೂ ದುಡ್ಡು ಗಿಡ್ಡು ಮಾಡೋ ಅಂತದಾದ್ರೆ ಯಾವ್ದಾದೊಂದು ಆ ಅಡವಿಯಲ್ಲಿ ಅಥವಾ ಕಾಡುಗುಡ್ಡದಲ್ಲಿ ಹಾಕೊಂಡು ಯಾವ್ದೋ ಒಂದು ರಸ್ತೆಯಲ್ಲಿ ಹಾಕೊಂಡು ದುಡ್ಡು ಮಾಡ್ಕೊಂಡ್ರಿ. ಆದ್ರೆ ನಮ್ಮ ಊರಲ್ಲಿ ಈ ಶಾಲೆಗೆ ವಿದ್ಯಾಭ್ಯಾಸ ಶಿಕ್ಷಣ ಪಡೆಯುವಂತ ಒಂದು ಆ ಏನ್ ಶಿಕ್ಷಣ ದೇಗುಲಕ್ಕೆ ದಯ ದಯವಿಟ್ಟು ಇಂಥ ಕೆಲಸ ಮಾಡಿಸ್ಕೊಂಡು ನೀವು ದುಡ್ಡು ತೆಗೆಯಂತ ವ್ಯವಸ್ಥೆ ಮಾಡ್ಬೇಡ್ರಿ. ನಿಮ್ಗೆ ದುಡ್ಡು ಬೇಕಂತಂದ್ ಹೇಳಿದ್ರೆ ನಮ್ಮ ಊರಿನ ಪ್ರತಿ ಮನೆ ಮನೆಗೂ ಕೂಡ ಒಂದು ನೂರ್ ಇನ್ನೂರು ರೂಪಾಯಿ ಪಟ್ಟಿ ಹಾಕಿ ನಿಮ್ಗೆ ಒಂದ್ ಎರಡ್ ಮೂರ್ ಲಕ್ಷ ರೂಪಾಯಿ ನಾವು ದುಡ್ಡು ವ್ಯವಸ್ಥೆ ಮಾಡ್ಕೊಡ್ತೀವಿ ವಿನಃ ಕಾಂಟ್ರಾಕ್ಟರ್ ದಯವಿಟ್ಟು ಇಂಥ ಕೆಲಸ ಮಾಡಕ್ಕಿಂತ ಹಲ್ಕಟ್ ಕೆಲಸ, ಇಂಥ ಈ ಒಂದು ಏನ್ ಕಳಪೆ ಕೆಲಸ, ಇದೇನ್ ಮಣ್ಣು ತುಂಬಾ ಅಂತದ್ದು, ಇಟ್ಟಿಗೆ ತುಂಬಾ ಅಂತದ್ದು, ಕಾಡುಗಳು ತುಂಬಾ ಅಂತದ್ದು, ಇಂಥವನ್ನೆಲ್ಲ ಕಟ್ಬಿಟ್ಟು ನೀವು ಈ ರೀತಿ ದುಡ್ಡು ಹೊಡ್ಕೊಳ್ಳೋ ಅಂತ ವ್ಯವಸ್ಥೆ ಮಾಡ್ಬೇಡ್ರಿ. ಇದನ್ನ ನಾವು ನಿಮ್ಗೆ ಸೂಚನೆ ಮಾಡಿದ್ದೀವಿ. ಪ್ರಾರಂಭದಲ್ಲೇ ಇದನ್ನ ಬೇಡ ಅಂತ ಹೇಳಿದ್ರು ಕೂಡ ನೀವು ಮತ್ತೆ ಅದೇ ಕೆಲಸ ಮಾಡ್ತಿದ್ರಿ. ನಮ್ಮ ಊರಿಗೆ ನೀವು ಬೇಡ ಬೇಡ, ಈ ಕೆಲಸನೂ ಬೇಡ, ಈ ಶಾಲೆನೂ ಬೇಡ, ನಮ್ಗೇನ್ ಮುಂದ್ ಬೇಕಾದ್ರೆ ನಾವು ತಗಡ್ ಹಾಕೊಂಡು ವ್ಯವಸ್ಥೆ ಮಾಡ್ಕೊಂಡು ಮಕ್ಳು ನಮ್ಮ ಮಕ್ಳಿಗೆ ನಾವು ಓದಿಸ್ಕೊಂತೀವಿ. ಆದ್ರೆ ಇಂಥ ಕಳಪೆ ಕಾಮಗಾರಿ ಮಾಡೋ ಅಂತದ್ ನಮ್ಗೆ ಬೇಡ. ದಯವಿಟ್ಟು ಇದನ್ನ ನೀವು ಎಚ್ಚೆತ್ಕೊಂಡು ಇದು ಅಧಿಕಾರಿಗಳು ಸೂಕ್ತ ಕಾನೂನು ಕ್ರಮ ಜರುಗಿಸ್ಬೇಕು. ಯಾರು ಕಾಂಟ್ರಾಕ್ಟರ್ ಲೈಸೆನ್ಸ್ ರದ್ದು ಮಾಡ್ಬೇಕು, ಮತ್ತೆ ಮೇಸ್ತ್ರಿ ಅವ್ರದ್ದು ಮೇಸ್ತ್ರಿ ಅವ್ರಿಗೆ ಯಾವ ರೀತಿ ಕೆಲಸ ಮಾಡ್ಬೇಕು ಅನ್ನೋದು ನಿದರ್ಶನ ಕೊಡ್ಬೇಕು. ಕಾಂಟ್ರಾಕ್ಟರ್ದು ಮತ್ತೆ ಇಂಜಿನಿಯರು ಅವ್ರು ಬೇಗ ಸಸ್ಪೆಂಡ್ ಮಾಡ್ಬೇಕು. ಅವರಿಗೆ ಸಸ್ಪೆಂಡ್ ಮಾಡಿದಾಗ್ಲೇ ಇನ್ನೊಬ್ಬ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾರೆ. ಯಾಕಂದ್ರೆ ತಾಲೂಕಲ್ಲಿ ಇಂಥ ಕೆಲಸಗಳು ಬಹಳಷ್ಟು ನಡೀತಾ ಇದಾವೆ. ಇಂಥ ಕೆಲಸವನ್ನ ಈ ಕೂಡಲೇ ಸ್ಟಾಪ್ ಮಾಡ್ಬೇಕು. ಸ್ಟಾಪ್ ಮಾಡದೇ ಇದ್ದಲ್ಲಿ, ಅವ್ರು ಅಮಾನತುಗೊಳಿಸದೇ ಇದ್ದಲ್ಲಿ, ಸಸ್ಪೆಂಡ್ ಮಾಡಿಸದೇ ಇದ್ದಲ್ಲಿ ಯಾವ ಅಧಿಕಾರಿಗಳು ಕೂಡ ಎಚ್ಚೆತ್ತುಕೊಳ್ಳಲ್ಲ. ಇದು ಮುಂದಿನ ದಿನಮಾನಗಳಲ್ಲಿ ಏನಾದ್ರು ಇದೇ ರೀತಿ ಆತಂದ್ರೆ ಉಗ್ರ ಹೋರಾಟ ಮಾಡ್ಕೊಂತೀವಿ. ಮತ್ತೆ ಇದು ಆರ್ ಸಿ ಎಸ್ ಲೆವೆಲ್ಗೆ ಅದೇ ರೀತಿ ಕಟ್ಟಿದ್ರು ನಾವು ಮತ್ತೆ ಜೆ ಸಿ ಬಿ ತಂದು ಬೀಳಿಸುವಂತ ಪ್ರಯತ್ನ ಮಾಡ್ತೀವಿ. ಇದು ನಮ್ಮ ಆರ್ಕನಾಳ್ ದೊಡ್ಡ ತಾಣದ ಎಲ್ಲಾ ಯುವಕರಿಂದನೂ ಕೂಡ ನಾವು ಇವತ್ತು ಹೆಚ್ಚು ಒಂದು ಎಚ್ಚರಿಕೆ ಗಂಟೆಯನ್ನು ಬಾರಿಸ್ತಿದೀವಿ. ಇದನ್ನ ಮತ್ತೆ ಮುಂದುವರೆದ್ರೆ ಅದ್ ಮುಂದೆ ಏನ್ ಬೇಕಾದ್ರೂ ಕೂಡ ನಾವು ಮಾಡ್ಲಿಕ್ಕೆ ಶತಸಿದ್ಧ ಆಗಿರ್ತೇವೆ. ತಾಲೂಕ್ ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟಕ್ಕೂ ನಾವು ಇದಕ್ಕ ಸಿ ಎಂ ಮನೆಗೂ ಕೂಡ ಹೋಗಿ ನಾವು ಮನವಿಯನ್ನು ಕೊಟ್ಟು ಬಂದ್ಬಿಡ್ತೀವಿ. ಆ ಮಟ್ಟಕ್ಕೂ ಹೋಗಿರ್ತೀವಿ. ಇದು ಎಚ್ಚೆತ್ತುಕೊಳ್ಬೇಕು ಅಷ್ಟೇ ಇಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು, ಶಾಸಕರು ಮತ್ತೆ ಕಾಂಟ್ರಾಕ್ಟರು ಈ ಕೂಡಲೇ ಇದನ್ನ ಎಚ್ಚೆತ್ತು ನಮ್ಮ ಊರಿಗಿರ್ತಕ್ಕಂಥ ಶಾಲೆಯ ಕಟ್ಟಡವನ್ನ, ಶುದ್ಧ ಶಾಲೆಯನ್ನ ಮತ್ತೆ ಯಾವುದೇ ರೀತಿ ಕಳಪೆ ಇಲ್ಲದೆ ಕಟ್ಟಿಸ್ಕೊಡ್ಬೇಕಂತ ನಾನು ವಿನಂತಿಸ್ಕೊಳ್ತೇನೆ.
ಎಂಬುದನ್ನ ನಾವು ಕಾದು ನೋಡಬೇಕಾಗಿದೆ. newsVijayanadu ಸಂಪಾದಕರು ಮಂಜ್ಯಾನಾಯಕ್ಕ್, ಹರಪನಹಳ್ಳಿ.